ಜನವರಿ ಇಪ್ಪತ್ತಾರರಂದು ಮೈಸೂರಿನ ಸುತ್ತೂರು ಕ್ಷೇತ್ರದಲ್ಲಿ ನಡೆಯುವ ಸುತ್ತೂರು ಜಾತ್ರಾ ಮಹೋತ್ಸವದ ಪ್ರಯುಕ್ತ ಮಂಡ್ಯ ನಗರಕ್ಕೆ ಆಗಮಿಸಿದ ಪ್ರಚಾರ ರಥವನ್ನು ಮಂಡ್ಯ ಜಿಲ್ಲಾಡಳಿತ ವತಿಯಿಂದ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕ ರವಿಕುಮಾರ್ ಗಣಿಗ ಅವರು ರಥಕ್ಕೆ ಅದ್ದೂರಿಯಾಗಿ ಸ್ವಾಗತಿಸಿ ಪೂಜೆ ಸಲ್ಲಿಸಿ ಪುಷ್ಪಾರ್ಚನೆ ಮಾಡಿದರು.
ಸುತ್ತೂರು ಜಾತ್ರೆ ಅಂತ ಹೇಳಿದ್ರೆ ಈ ಭಾಗದಲ್ಲಿ ಬಹಳ ದೊಡ್ಡ ಜಾತ್ರೆ. ಸುತ್ತೂರು ಸ್ವಾಮೀಜಿಯವರು ಬಹಳ ಅದ್ದೂರಿಯಾಗಿ ಆರು ದಿನಗಳ ಕಾಲ ಈ ಜಾತ್ರಾ ಮಹೋತ್ಸವವನ್ನ ಆ, ಏರ್ಪಡಿಸಿರ್ತಾರೆ. ಕಳೆದ ವರ್ಷ ನಾನು ಹೋಗಿದ್ದೆ, ಮೊನ್ ನಿನ್ನೆ ಆ, ನನಗೂ ಕೂಡ ಆಹ್ವಾನ ಮಾಡಿದರೆ ನಾನು ಕೂಡ ಹೋಗ್ತೀನಿ. ಸುತ್ತೂರಿನಲ್ಲಿ ಎಲ್ಲ ಜಾತಿ ಧರ್ಮದವ್ರಿಗೂ ಕೂಡ ಸರಿಸಮನಾಗಿ ನೋಡ್ಕೊಳ್ಳೋದು ಅದರ ಒಂದು ವೈಶಿಷ್ಟ್ಯ. ಇವರು ಅವರು ಇವರು ಅನ್ನೋದೇ ಎಲ್ಲರನ್ನೂ ಬಹಳ ಪ್ರೀತಿಯಿಂದ ಕರೆದು ಸತ್ಕರಿಸಿ ಮನೆ ಮಕ್ಕಳಂತ ನೋಡಿಕೊಂಡು ಕಳಿಸುವಂಥದ್ದು ಸುತ್ತೂರು ಜಾತ್ರೆಯ ಪಾರಂಪರಿಕವಾಗಿ ನಡೆದು ಬಂದಿರುವಂತ ಒಂದು ಉತ್ಸವ. ಆ ಜಾತ್ರೆ ಇನ್ನಷ್ಟು ಮೆರುಗನ್ನ ಈ ವರ್ಷ ಪಡೀಲಿ. ನಮ್ಮ ಮಂಡ್ಯದ ಮಹಾಜನತೆ ಆ ಆರು ದಿನಗಳಲ್ಲಿ ಆ ಜಾತ್ರೆಯನ್ನ ಹೋಗಿ ನೋಡಿ ಹಲವಾರು ಕೃಷಿ ಮೇಳದಿಂದ ಹಿಡಿದು ಹಲವಾರು ವಸ್ತು ಪ್ರದರ್ಶನಗಳು ಕೂಡ ನೀವು ತಿಳ್ಕೊಳ್ಬೇಕಾದಂತ ರೈತರಿಗೂ ಕೂಡ ಅಲ್ಲಿ ಇರುತ್ತೆ. ಅದರ ಸದುಪಯೋಗವನ್ನ ಪಡ್ಕೋಬೇಕು. ಸುತ್ತೂರು ಜಾತ್ರಾ ಮಹೋತ್ಸವದಲ್ಲಿ ಪಾಲ್ಗೊಂಡು ದೇವರ ಆ, ಕೃಪೆಗೂ ನೀವು ಪಾತ್ರರಾಗಬೇಕು ಅಂತ.
ಬಳಿಕ ಸುತ್ತೂರು ಜಾತ್ರಾ ಮಹೋತ್ಸವ ಪ್ರಚಾರ ರಥ ನಗರದಲ್ಲಿ ಸಂಚರಿಸಿತು. ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ್, ವೀರಶೈವ ಮುಖಂಡರಾದ ರಾಜಶೇಖರ್, ಶಿವಪ್ರಕಾಶ್, ಷಡಕ್ಷರಿ, ಮಂಜು, ಸೋಮಶೇಖರ್, ಆನಂದ್ ಸೇರಿದಂತೆ ಇತರರು ಹಾಜರಿದ್ದರು.